ಯಾರೇ ದೂರು ನೀಡಿದರೂ ಕಂಪ್ಲೇಂಟ್ ತೆಗೆದುಕೊಂಡು ತನಿಖೆ ನಡೆಸುತ್ತೇವೆ. ಅದನ್ನೇ ದ್ವೇಷದ ರಾಜಕಾರಣ ಅಂದ್ರೆ ಹೇಗೆ? ನಾವು ಎಲ್ಲೂ ದ್ವೇಷದ ರಾಜಕಾರಣ ಮಾಡುತ್ತಿಲ್ಲ ಎಂದು ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಜಿ ಪರಮೇಶ್ವರ್, ಬಿಜೆಪಿ ಜೆಡಿಎಸ್ನವರೇ ದ್ವೇಷದ ರಾಜಕಾರಣ ಮಾಡುತ್ತಿದ್ದಾರೆ. ಒಂದು ವಿಚಾರವಾಗಿ ದೂರು ನೀಡಿದ ಮೇಲೆ ತನಿಖಾ ವರದಿಗೆ ಕಾಯಬೇಕು. ಅದು ಸರಿಯಾದ ನಡೆ. ಅವರು ಅದನ್ನು ಬಿಟ್ಟು ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಪರಮೇಶ್ವರ್ ಅವರು ಆರೋಪಿಸಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ದೆಹಲಿ ಪ್ರಯಾಣ ವಿಚಾರದ ಬಗ್ಗೆ ಮಾತನಾಡಿದ ಪರಮೇಶ್ವರ್ ಅವರು, ಅವರ ಮಗಳು ಎಂಪಿ ಕ್ವಾರ್ಟರ್ಸ್ ವಿಚಾರಕ್ಕೆ ದೆಹಲಿಗೆ ಹೋಗಿದ್ದಾರೆ. ಅದರಲ್ಲೇನು ವಿಶೇಷತೆ ಇಲ್ಲ. ದೆಹಲಿಗೆ ಹೋದಾಗ ಎಐಸಿಸಿ ಅಧ್ಯಕ್ಷರು ಸೇರಿ ಪ್ರಮುಖರನ್ನು ಭೇಟಿಯಾಗುವುದು ರೂಢಿ. ಮೊನ್ನೆ ನಮ್ಮ ಪಕ್ಷದ ಹಿರಿಯರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಚುನಾವಣಾ ಪ್ರಚಾರದಲ್ಲಿ ಅಸ್ತವ್ಯಸ್ತರಾಗಿದ್ದರು. ಹಾಗಾಗಿ ಅವರ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಲು ತೆರಳಿದ್ದಾರೆ ಅಷ್ಟೇ ಎಂದು ಪರಮೇಶ್ವರ್ ಅವರು ಹೇಳಿದ್ದಾರೆ. ಜೆಡಿಎಸ್ ಹಿರಿಯ ನಾಯಕ ಜಿಟಿ ದೇವೇಗೌಡ ಸಿಎಂ ಸಿದ್ದರಾಮಯ್ಯ ಪರ ಮೈಸೂರಿನಲ್ಲಿ ಮಾತನಾಡಿದ ವಿಚಾರದ ಬಗ್ಗೆ ಜಿ ಪರಮೇಶ್ವರ್ ಅವರು, ಜನಪ್ರತಿನಿಧಿಗಳ ಮೇಲೆ ಎಫ್ಐಆರ್ ಆದಾಗ ರಾಜೀನಾಮೆ ನೀಡುವುದಾದರೆ ಎಲ್ಲರೂ ನೀಡಬೇಕಾಗುತ್ತದೆ ಅಂದಿದ್ದಾರೆ. ಆ ಮಾತು ಜಿಟಿ ದೇವೇಗೌಡರು ಹೇಳಿದ್ದಕ್ಕೆ ಕಾಂಗ್ರೆಸ್ಗೆ ಬರ್ತಾರೆ ಅನ್ನೋದು ಸರಿಯಲ್ಲ. ಅವರು ಕಾಂಗ್ರೆಸ್ಗೆ ಬರ್ತಾರೆ ಅನ್ನೋ ವಿಚಾರ ನನಗೆ ಗೊತ್ತಿಲ್ಲ ಎಂದು ಪರಮೇಶ್ವರ್ ಅವರು ಹೇಳಿದರು. ಜಾತಿಗಣತಿ ಜಾರಿ ವಿಚಾರದ ಬಗ್ಗೆ ಮಾತನಾಡಿದ ಜಿ ಪರಮೇಶ್ವರ್ ಅವರು, ಜಾತಿಗಣತಿ ಜಾರಿ ವಿಚಾರವನ್ನು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡುತ್ತೇವೆ. ಸಿಎಂ ಅವರು ಕೂಡ ಕ್ಯಾಬಿನೆಟ್ಗೆ ಬಂದು ಚರ್ಚೆ ಮಾಡುವುದಾಗಿ ಹೇಳಿದ್ದಾರೆ. ಕ್ಯಾಬಿನೆಟ್ಗೆ ಬಂದ ಮೇಲೆ ಏನ್ ತೀರ್ಮಾನ ಆಗುತ್ತೆ ನೋಡೋಣ. ಕಂಪ್ಲೀಟ್ ಚರ್ಚೆ ಬಳಿಕ ಸರ್ಕಾರದ ಅಂತಿಮ ತೀರ್ಮಾನ ಕೈಗೊಳ್ಳುತ್ತದೆ.
ಗೌರ್ಮೆಂಟ್ ಆಫ್ ಇಂಡಿಯಾ ನೋಡಿ, ಇದನ್ನೆಲ್ಲ ಇಂಟೆಲಿಜೆನ್ಸು ನವರು, Government of India intelligence wing ಇದಾವಲ್ಲ, ರಾ ಇದೆ, IB ಇದೆ, ಇವರೆಲ್ಲ ಇಂಟೆಲಿಜೆನ್ಸ್ ಗ್ಯಾದರ್ ಮಾಡೋರು. ಅವರು ಹಿಡ್ದಾಕ್ಬೇಕು. ಈಗ ನೋಡಿ, ಅವ್ನು ನಾವು ಹಿಡ್ದವ್ನು ಆನೇಕಲ್ ಹತ್ರ ನಾವು 4 ಜನನ ಹಿಡ್ದಿದ್ದೀವಿ. ಅವರು ಕಪಲ್, 2 ಕಪಲ್, 4 ಜನನ ಹಿಡ್ಕೊಂಡ್ರೆ 4 ಜನನೂ ನಮ್ಮ ರಾಜ್ಯಕ್ಕೆ ಬಂದು 1 ವರ್ಷ ಆಗಿದೆ. ಆದರೆ ಇಂಡಿಯಾಕ್ಕೆ ಬಂದು 10 ವರ್ಷ ಆಗಿದೆ. ಬಂದಿದ್ದಾರೆ, ಅವ್ರು ಹೇಳ್ಕೊಂಡಿರೋದು 10 ವರ್ಷ ಆಗಿದೆ ಅಂತ. ಈಗ ನಾವು ಅದನ್ನೆಲ್ಲ ಬ್ಯಾಕ್ ಟ್ರ್ಯಾಕಿಂಗ್ ಮಾಡ್ತಾಯಿದ್ದೀವಿ, ಹೆಂಗೆ ಬಂದ, 10 ವರ್ಷ ಎಲ್ಲಿದ್ದ, ಅದು ಇದು ಅಂತ ನಾವು ಮಾಡ್ತಾಯಿದ್ದೀವಿ. ಈಗ ನಾವು ಇವರಿಗೆ ತಿಳಿಸಿದ್ದೀವಿ, IBನವ್ರಿಗೆ, ಇಂಟೆಲಿಜೆನ್ಸ್ ಬ್ಯೂರೋ ಇದೆಯಲ್ಲ, ಅವರು ಕಂಡುಹಿಡಿತಾರೆ. ವಾಸ್ತವಾಂಶ ಮಾತಾಡಿದ್ದಾರೆ ರೀ ಅವರು. ನೋಡಿ, ಕಾಂಗ್ರೆಸ್ಸಿಗೆ ಬರೋದು ಬಿಡೋದು ಅವ್ರ ಇಷ್ಟ. ಅದು ಅವ್ರು ಕಾಂಗ್ರೆಸ್ಸಿಗೆ ಬಂದರೆ ನಮಗೂ ಕೂಡ ಕಾಂಗ್ರೆಸ್ಸಿಗೆ ಶಕ್ತಿ ಬರುತ್ತೆ ಅನ್ನೋದಿದ್ದರೆ ಅಥವಾ ತಗೊಳ್ಳೋದು. ನಾವೇನು ಕಾಂಗ್ರೆಸ್ ಪಕ್ಷ, ನಾವು ಎಲ್ಲರನ್ನೂ ತಗೊಳ್ತೀವಿ. ಯಾರು ಕಾಂಗ್ರೆಸ್ಸಿನ ಸಿದ್ಧಾಂತಗಳನ್ನು ಒಪ್ಕೊಳ್ತಾರೆ ಅವ್ರನ್ನ ಕಾಂಗ್ರೆಸ್ಸಿಗೆ ತೊಗೊತೀವಿ, ನಮಗೇನು ತೊಂದರೆ ಇಲ್ಲ. ಆದರೆ ಅವ್ರು ಬರ್ತಾರೆ ಕೇಳಿ ಅವ್ರನ್ನ. ಆದರೆ ಅವ್ರು ಹೇಳಿರೋದೇನೆಂದರೆ, FIR ಎಲ್ಲ ಮಾಡಿದವ್ರನ್ನೆಲ್ಲ ರಾಜೀನಾಮೆ ಕೇಳಿದ್ರೆ ಎಲ್ಲ FIR ಮಾಡಿರೋರೆಲ್ಲ ಕೊಟ್ಬಿಡ್ಬೇಕು. ಎಷ್ಟು ಜನದ ಮೇಲೆ FIR ಇದೆ ಒಂದು ಪಟ್ಟಿ ಮಾಡಿಬಿಟ್ಟು ಅವ್ರದ್ದೆಲ್ಲ ರಾಜೀನಾಮೆ ಕೇಳ್ಬಿಡೋಣ.